ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಒಳಗೆ ಬನ್ನಿ. ಆ ಐದು, ಆ ಆರು, ಆ ಏಳು.
ಚಂದ ಕೂಡಿಸೆ.
ಆ ಸೋಫಾ ಸೋಫಾ ಗುರ್ತಿಡ್ದ ಒಂದು ಒಂದು ವಿನಾತ್.
ಏ
ಮುಂದೆ ಚೂಪಿತ್ತಂದ್ರೆ ಇದು ಯಾವುದೋ ಮಸಾಲೆ ಪದಾರ್ಥ ಐತಿ ಇದು.
ಯಾವುದು ಹೆಸರೆಲ್ಲ
ಹೆಸರು ಹೇಳ್ಬೇಕಲ್ಲ.
ಮುಂಚೆ
ಇನ್ನ ಅಲ್ಲಿ, ಏ ಇನ್ನ ಅಲ್ಲಿ ಬಿಡದಾರೆ.
ಅವ್ ತಪ್ಪು ಹೇಳಿ. ಹಾಂ,
ತೆಗಿಯಂಗಿಲ್ಲ, ತೆಗಿಯಂಗಿಲ್ಲ.
ಏ ಇಲ್ಲ ಇಲ್ಲ ತೆಗಿಲ್.
ವಾಸನೆ ನೋಡ್ಬೋದು.
ಏ ವಾಸನೆ ನೋಡ್ಕೊಂಡು ಮಗಡ.
ಇದು ಹಚ್ಚೋದು ಗಮ್ಮಿನ ಟೈಪ್.
ತಪ್ಪು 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 ತಪ್ಪು,
ತಪ್ಪು. ತೆಗತ್ತಾರೆ.
ಪೈಪ್ ಅಯ್ಯ ಒಡದ ಮೇಲೆ ಮುಗಿತಾನದ.
ಒಂದು ಫೇಲ್ ಆತು.
ಹಾ,
ಆ ಇದಕ್ಕೆ ಪೈಪ್ ಗಮ್ ಹಚ್ತಾರಲ್ಲ ಅದಿದ.
ಹೋಯ್ತು. ತಪ್ಪು ತಪ್ಪು ತಪ್ಪು.
ಅಲ್ಲ, ತಪ್ಪು ತಪ್ಪು ತಪ್ಪು.
ಇನ್ನೊಂದು ಇನ್ನೊಂದು ಸರ್ತಿ ನೋಡ್ತಿ ಇಲ್ಲ? ಇದೇನಿದು?
ಇದು ಮಸಾಲೆ ಮಸಾಲೆ ಚೀಟ್ ಅದು.
ಏನ್ ಮಸ್ ಯಾವ ಮಸಾಲೆ?
ಅದು ಯಾವ್ದು ಮಸಾಲೆ ಹೇಳ್ರಲ್ಲ?
ಯಾವ ಮಸಾಲೆ?
ಯಾವ ಮಸಾಲೆ ಗೊತ್ತಿಲ್ಲ, ಒಟ್ಟು ಮಸಾಲೆ ಚೀಟಿ.
ವಾಸನೆ ನೋಡಿ ಹೇಳ್ರಲ್ಲ.
ಯಾವ ವಾಸನೆ ನೋಡಿಲ್ಲ.
ಇದು ಸಾಂಬಾರು ಮಸಾಲೆ ಚೀಟಿ ಇದು.
ತಪ್ಪು
ಆ ಕಡೆ
ಅಲ್ಲ, ತಪ್ಪು.
ತಪ್ಪು ತಪ್ಪು. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಇವತ್ತ ಒಂದು ಚಾಲೆಂಜ್ ವಿಡಿಯೋ ಸ್ನೇಹಿತರೆ. ಅದು ಚಾಲ್ Guess the item ಹತ್ರಿ.
Guess the item.
ಇದು ಈ ರೀತಿ ಒಂದು ಚಾಲೆಂಜ್ ವಿಡಿಯೋ ಮಾಡಕತ್ತೀವಿ. ನಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಎಲ್ಲರೂ ಕೂಡ ಭಾಗವಹಿಸ್ತಾರೆ ಚಾಲೆಂಜ್ದಾಗ. ಈ ಚಾಲೆಂಜ್ದಾಗ ಯಾರು ವಿನ್ ಆಗ್ತಾರೋ ನೋಡೋಣಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಮೊದಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿರಿ. ಬರ್ರಿ, ಈಗ ಚಾಲೆಂಜ್ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ಸ್ಪರ್ಧೆ ಯಾರು ನೋಡೋಣ, ಅವ್ರು ವಿನ್ ಆಗ್ತಾರೆ ಇಲ್ಲೋ ವೀಕ್ಷಣೆ ಮಾಡೋಣಂತ.
ಸ್ನೇಹಿತರೆ, ನಾವೆಲ್ಲರನ್ನೂ ಹೊರಗೆ ಹಾಕಿವಿ. ಈಗ ನಾವು ನಾನು ಮತ್ತು ನಮ್ಮ ಅಜ್ಜಿ ಇಬ್ಬರು ಕೊಡಿಸಿ ಐಟಮ್ಗಳನ್ನ ಹುಡ್ಕ್ಯಾಡತ್ತೀವಿ. ಇನ್ನೂ ಅಲ್ಲಿ ಇಟ್ಟು ಈಗ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಮೊದಲನೇ ಕಂಟೆಸ್ಟೆಂಟನ್ನು ಒಳಗೆ ಕುಡ್ಕೊಂಡ್ಬಿಡೋದಂತ ಈಗ ಅವನು ಅವ್ರಿಗೆ ಕಣ್ಣಿಗೆ ಇದನ್ನ ಕಟ್ಟಿ ಕೊಡ್ಕೊಂಬಿಡೋದು ಒಳಗೆ. ಈಗ ರೆಡಿ ಮಾಡಿಟ್ಟೈತಿ ಮೂರು ಮಂದಿಗೆ. ಮೂರು ಕಂಟೆಸ್ಟೆಂಟ್ನ್ಯಾಗ ಮೊದಲನೇ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಬಂದು ಈಗ ಗೆ ಸ್ಪರ್ಧೆಯನ್ನು ಪ್ರಾರಂಭ ಮಾಡ್ತಾರೆ. ನಮ್ಮ ಅಜ್ಜಿ ಬರೋದು.
ಹಾಂ, ಇರ್ಲಿ.
ಹಾಂ, ಬರ್ರಿ ಸ್ನೇಹಿತರೆ, ಮೂರು ಮಂದಿ ಕಂಟೆಸ್ಟೆಂಟ್. ಇಲ್ಲಿ ಮೊದಲನೇ ಕಂಟೆಸ್ಟೆಂಟ್ ರೆಡಿ ಆಗಿದ್ದಾರೆ.
ಹ್ಞೂ ಬರ್ರಿ ನೋಡೋಣ.
ಹಿಂಗ
ಇದು ಟಾವೆಲ್ ಒಂದು ಐತ್ರ.
ಮುಟ್ಟತನ ಆ ಕಡೆ ಇಡಿ, ನನ್ನ ಕಡೆ ಹಿಡಿಬೇಡ,
ಏ ಬೀಳಾಕತ್ತೀನಿ ನಾನು.
ಮುಟ್ಟುತ್ತಾನ ಈ ಕಡೆ ಹಿಡಿಯೋ.
ಆ ಕಡೆ ಇಡಿ.
ಏ ಇಲ್ಲಿ ಬಿಡ, ಈಗ ಬಾಯಿಗೆ
ನೋಡ್ರಿ, ನಮ್ಮ ಇನ್ನೊಬ್ಬರು ಮಾಣಿಪುರಿಂದ ಅಜ್ಜಿ ಬಂದಿ ಬಂದ ಅಜ್ಜಿ ಬಂದಾರೆ. ಅವರು ಒಂದು ಪ್ರ್ಯಾಂಕ್ ಮಾಡಿದ್ವಿ ನಾವು, ಸ್ನೇಕ್ ಪ್ರ್ಯಾಂಕ್ ಅಂತ. ನೋಡ್ಬೋದು ನೀವು, ಯಾರ್ಯಾರು ಇನ್ನೂ ನೋಡಿಲ್ಲ ನೋಡ್ಬೋದು. ಇವರ ನಮ್ಮ ಮಾಣಿಪುರಿಂದ ಬಂದಾರ ಅಜ್ಜಿ. ಹಾಯ್ ಮಾಡ್ರಿ. ಎರಡನೇ ಕಂಟೆಸ್ಟೆಂಟ್, ಮೂರನೇ ಕಂಟೆಸ್ಟೆಂಟ್ ಗಾಡಿ ಮ್ಯಾಗ ಕೂತಾರೆ.
ಹಾಯ್.
ಕಾಣಿಸ್ತತಿನ?
ಕಾಣಂಗಿಲ್ಲ.
ಕಾಣಂಗಿಲ್ಲ.
ಎಟ್ಟದ ಇದೆಟ್ಟ ಇದೆಟ್ಟ
ಕಾಣಂಗಿಲ್ಲ ಹಂಗೆ ಕಟ್ರ.
ನಾಲ್ಕು,
ಇದು
ಐದು, ಎರಡು, ಒಂದು.
ಇದು ಇದು
ಹ್ಞೂ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ, ಕೈ ಹಿಡ್ಕೊಂಡು ಯಾರೇ
ಯಾರು ಬಿಡು. ಬಾ,
ಅಜ್ಜಿ ಕರ್ಕೊಂಡು ಹೋಗ್ತಾರ ನೋಡಿ ಸ್ನೇಹಿತರೆ.
ಮತ್ತೆ ನೀವು ಹೋಗಿ ಕೆರಿ
ನೀ ಮುಂದೆ ಬಾ.
ಮೊದಲನೇ ಕಂಟೆಸ್ಟೆಂಟ್.
ಕೆರಿ ನಾನು ಎಲ್ಲ ಕುಡ್ಕೊಂಡು. ಏ ಹಿಡಿಲ್ ಬಿಡಲ್ಲ ನನ್ನ ಕೆರಿ ಮತ್ತೆ ಏನೇನು ಹೇಳ್ತ ಕೇಳ್ಕೊತಾಗ.
ಏ ಅಬ್ಬೆ, ಮುಂದೆ ಚಪ್ಪಾಳಿ ಐತಿ,
ಚಪ್ಪಲಿ ಎಲ್ಲೈತಿ? ಆ ಕಟ್ಟಿ ಬತ್ತು. ಒಂದು ಆ ಒಂದು ಆ ಎರಡು ಆ ಮೂರು ಆ ನಾಲ್ಕು ಒಳಗೆ ಬನ್ನಿ. ಆ ಐದು ಆ ಆರು ಆ ಏಳು.
ಚಂದ ಕೂಡಿಸೆ.
ಆ ಸೋಫಾ ಸೋಫಾ ಗುರ್ತಿಡ್ದ ಒಂದು ಒಂದು ದಿನ ಆತು.
ಏ
ಇನ್ನೂ ಸ್ವಲ್ಪ ಸರಿ.
ಹ್ಞೂ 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 ಹ್ಞೂ
ಸ್ವಲ್ಪ ಮಾಡಿ ನಡ್ಬೇಕು ಬಾ. ಐಟಮ್ ತಗೋ.
ಏನು ಮಾಡೋದೀಗ?
ಇವು ಐಟಮ್ಗಳದ್ದು ಹೆಸರು ಹೇಳ್ಬೇಕು.
ಹ್ಞೂ ಹೆಂಗೆ ಕೈಯಾಗ ತೊಗೊಳ್ದು ಏನು ಕೈಯಾಗ ಕೊಡ್ತೀರ?
ಕೈಯಾಗ ತಗೋ.
ನೋಡಿ ಸ್ನೇಹಿತರೆ, ಈ ಕಂಟೆಸ್ಟೆಂಟಿಗೆ ಈ ಐಟಮ್ಗಳು. ಹ್ಞೂ ಒಂದ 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 ಕೊಡು ಅಜ್ಜಿ, ಒಂದೊಂದು ಕೊಡು.
ಇಲ್ಲ ತಗೊಳ್ಳಿ, ಅವನೇ ಯಾವ್ದು ಬೇಕಾದ.
ಇಲ್ಲ ಒಂದೊಂದು ಕೊಡು.
ಏನ ತಗೋತೀನಿ ಬಿಡಲ್ಲ.
ಬೇಡ, ಒಂದೊಂದ ಕೊಡು.
ಎಲ್ಲಿಟ್ಟು ಹೇಳ್ತಾರಲ್ಲ.
ಹಾಂ, ಒಂದು ಮೊದಲನೇದು
ಇದು
ತೋರ್ಸವ್ರಿಗೆ.
ತೋರ್ಸಿನ.
ಇದು ಬಹುತೇಕ ಮುಂದೆ ಚೂಪ್ ಇತ್ತಂದ್ರೆ ಇದು ಯಾವುದೋ ಮಸಾಲೆ ಪದಾರ್ಥ ಐತಿ ಇದು.
ಹೆಸರು ಹೇಳ್ಬೇಕಲ್ಲ.
ಯಾವುದು ಹೆಸರೆಲ್ಲ
ಮುಂದೆ ಚೂಪ್ ಇತ್ತಂದ್ರೆ ಇದು ಏನೋ ಅಂತಾರಲ್ಲ ಮರ ಇದಕ್ಕೆ.
ತೋರ್ಸಲ್ಲಿ ಹಿಡಿಯೋದಾಗ ಚಂದ ಹಿಂಗಿಡಿ, ಹಿಂಗಿಡಿ ಚಂದಾಗಿ.
ತೋರ್ಸಿನ?
ಎಲ್ಲೈತೆ ನೋಡಿ, ಬಾಯಿ ಹಾಕೊಂಡು ನೋಡ್ಬೋದಲ್ಲ.
ಎಲ್ಲಿಲ್ಲ.
ಇಲ್ಲ, ಮೂಸ್ ನೋಡ್ಬೋದು.
ವಾಸನೆ ಮೂಗ ಕಟ್ಟಿರಲ್ಲ ವಾಸನೆ ನೋಡಕ್ಕೆ ಮೂಗ್.
ಭಾಳ ಸರ್ಸ್ಕೊಬೇಡ.
ಹ್ಞೂ ಇದು ಅಜ್ವಾನ ಅಜ್ವಾನ ಗುಂಡಿಗೈತಿ ಇದು, ಗುಂಡಿಗೈತಿ ಯಾವುದು ಅಂತಾರೆ ಮಸಾಲೆ ಇದು. ಅಜ್ವಾ ಅಜ್ವಾನನ ಹೌದಲ್ಲ ಹೇಳ್ಬೇಕಲ್ಲ, ಸರಿ ತಪ್ಪ ಹೇಳ್ಬೇಕಲ್ಲ.
ಅಲ್ಲ, ಸ ತಪ್ಪು ಹೇಳಿದೆ, ಸೈಡ್ ಇಟ್ಬಿಡು.
ತಪ್ಪು.
ಹ್ಞೂ ತಗೋರಿ ಸೈಡ್ ಇಡ್ರಿ ಒಂದು ಕಡೆ.
ಸರಿ, ಪ್ಲೇಟ್ನಾಗ ಇದ್ದಿದ್ದ ಸರಿ ಹೇಳಿದ.
ಒಂದು ತಪ್ಪತ್ತ ಸರಿ ಹೇಳಿದಷ್ಟೇ ಸಪ್ರೇಟ್ ಇಡ್ಬೇಕು.
ಆ ಬರ್ದು ಇಟ್ಕೊಂಡ್ರಲ್ಲ ಬುಕ್ನೆ,
ಹ್ಞೂ, ಗೊತ್ತಾಯ್ತಾ? ಸರಿ ಹೇಳಿದ ಬೇರೆ ಇತ್ತು, ತಪ್ಪು ಹೇಳಿದ ಬೇರೆ ಇತ್ತು.
ಏ ಬುಕ್ನಾಗ ಏನಿಲ್ಲ, ಬುಕ್ನಾಗ ಏನಿಲ್ಲ. ತೋರಿಸ್ದ ಇಲ್ಲಿ ಅಗಾಸುತ್ತೆ
ಸ್ವಲ್ಪ ಹಿಡಿ ಹಿಂಗೆ ವಿಡಿಯೋದಾಗ ಕಾಣುವಂಗೆ ಈಚೆ ಕಡೆ ತಿರ್ಗಿಸ್.
ತಿರುಗಿಸ. ಹಾಂ ಹ್ಞೂ
ಆ ಪಾಕಿಟ್ ಇಟ್ಟಿರಲ್ಲ, ಇದು ಕುಲ್ಲ ಇಡ್ಬೇಕಲ್ಲ.
ಹ್ಞೂ ಹರಿಯಂಗಿಲ್ಲ.
ಹರಿಯೋದಿಲ್ಲ.
ಗಸಗಸೆ
ಹಾಂ ಹಾಂ ತಪ್ಪು.
ತಪ್ಪು, ಆ ಕಡೆ ತಿರು.
ಹ್ಞೂ
ಆ ಕಡೆ ಇಡು. ನೆಕ್ಸ್ಟ್ ಕೊಡು.
ನೆಕ್ಸ್ಟ್ ತರ್ಕ
ಹಾಂ ಹಾಂ ಏ ಕೊಡತ್ತಿದ್ ಗಪ್ಲ ಸಮಾಧಾನ. ತೋರಿಸ ಇಲ್ಲಿ ಪಾಪ.
ಇದು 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 ಲಿಪ್ಸ್ಟಿಕ್
ಅಲ್ಲ.
ಅಲ್ಲ ತಪ್ಪು, ಆ ಕಡೆ ಇಡೆ.
ಪೆನ್ ಟೈಪ್ ಐತಲ್ಲ ಇದು
ಹಾಂ
ಲಿಪ್ಸ್ಟಿಕ್. ಇದು ಅಡ್ರೈಪ್ ಇದಕ್ಕೆ ಈ ಹುಬ್ಬಿಗೆ ಹಚ್ಕೋತಾರಲ್ಲ.
ಹ್ಞೂ ಹ್ಞೂ
ಹಾಂ ಹಾಂ ತಪ್ಪು
ಮತ್ತು ಏನೋ ಐತಿದ ಪೆನ್ ಟೈಪ್ ಐತಿದ. ತಪ್ಪ
ತಪ್ಪು.
ತಪ್ಪು, ಆ ಕಡೆ ಬಲಗಡೆ ಇಡು.
ಬಲಗಡೆ ಇಡು. ಹ್ಞೂ
ಹ್ಞೂ.
ಕೊಡ.
ಕೆತ್ತು ಮೆಟ್ರ,
ಹ್ಞೂ, ಇಲ್ಲಿಡು.
ಹಾಂ, ಈ ಕಡೆ ಇಡು. ಹ್ಞೂ
ಹ್ಞೂ
ಬಟಾಟಿ,
ಹ್ಞೂ.
ಹ್ಞೂ ಜೋಸ್ಲೆ ಹೇಳ್ಬೇಡ, ಒಳಿ ಅಲ್ಲಿನೂ ಗೊತ್ತಕ್ಕ.
ಏ, ಮುಚ್ಚಳ ಗಿಚ್ಚಳ ತೆಗಿಯಂಗಿಲ್ಲ.
ಏ, ಮುಚ್ಚಳ ತೆಗಿಯಂಗಿಲ್ಲ.
ಇದು ಇದು ಇದೆ ನೀಲಗಿರಿ ಎಣ್ಣೆ,
ಹ್ಞೂ.
ಹ್ಞೂ,
ಟೊಮೆಟೊ.
ತಪ್ಪು, ಆ ಕಡೆ ಇಡು.
ತಪ್ಪು.
ಏ ತಪ್ಪು,
ಹ್ಞೂ.
ಹ್ಞೂ
ನೀವು ವಾಸನೆ ಇಲ್ಲ ಇದು. ಹೇ ಕಪ್ಪಪ್ಪ ಬ ಇದು ಬದ್ನಿಕಾಯಿ
ಈ ಕಡೆ ಇಡು.
ಕರೆಕ್ಟ್ ಐತಿ.
ಹಾಂ, ಕರೆಕ್ಟ್.
ಈ ಕಡೆ ಇಡು. ಎರಡೇ ಸ್ಟೆಪ್ ಕರೆಕ್ಟ್ ಹೇಳಿ.
ತಿನ್ನಂಗಿಲ್ಲ.
ಇದು ಗಜಿರಿ
ಹ್ಞೂ.
ಹ್ಞೂ,
ವಾಸನೆ ನೋಡಿ ಹೇಳೋದನ್ನೆಲ್ಲ ಇದು.
ಕೈಯಲ್ಲಿ ತೋರಿಸು.
ಏ ಇವು ಮಸಾಲೆ ಕೊಡ್ತಾವಪ್ಪ, ನಮ್ಗೆ ಗೊತ್ತಾಗಂಗಿಲ್ಲ ಇದು.
ಇವೆಲ್ಲ ಸರಿ ಹೇಳಿದೆ.
ಇದು ಆ ಚಕ್ರ ಮುಗ್ಗಿ, ಚಕ್ರ ಮುಗ್ಗಿ ಚಕ್ರ ಮುಗ್ಗಿ ಅಂತಾರೆ ಇದು.
ಹ್ಞೂ ಹ್ಞೂ ಹ್ಞೂ, ರೈಟ್
ಲಾಸ್ಟ್ ಐಟಮ್.
ಯಾವಾಗ ಕರೆಕ್ಟ್ ಹೇಳ್ರಿ. ಏ ಇದೇನೋ ಮರೆ ಮೆತ್ತ ಮೆತ್ತಗೆ ಸುಣ್ಣ
ರೈಟ್.
ತಂಪು ಹತ್ತಾಕತ್ತಂತ್ರ ನೋಡಿ.
ನಮ್ಮ ಎಷ್ಟು ಅದು ಹತ್ತು ಐಟಮ್ ಇಟ್ಟೈತೆ.
ಹ್ಞೂ ಅದು ಇಲ್ಲ
ಹತ್ತರೊಳಗೆ ಹ್ಞೂ
ಹ್ಞೂ,
ಇಟ್ಟೇ ಇಟ್ರಿ ಬರೀ.
ಹಾಂ, ಮೂರು ನಾಲ್ಕು ನಾಲ್ಕು ಮೂರು ಏಳು. ಮೂರು ತಪ್ಪು ಹೇಳಿದಿ, ಏಳು ರೈಟ್ ಹೇಳಿದಿ.
ಎಸ್ ಎಸ್
ಇನ್ನ ಅಲ್ಲಿ ಏ ಇನ್ನ ಅಲ್ಲಿ ಬಿಡದಾರೆ ಮೂರು.
ಮೂರು ತಪ್ಪು ಹೇಳಿದಿ. ಹಾಂ ಹಾಂ, ಕಣ್ಣು
ಕರೆಕ್ಟ್ ಐತಿ,
ಹ್ಞೂ,
ಮುಚ್ಕೊ.
ತೆಗಿಲ ಬರ್ತದೆ.
ತೆಗಿ. ನೋಡಿ ಸ್ನೇಹಿತರೆ, ಈಗ ಎರಡನೇ ಕಂಟೆಸ್ಟೆಂಟ್ ಅವರಿಗೆ ಪಟ್ಟೆ ಕಟ್ಟಾತಾರ.
ಸುಮ್ಮಪ್ಪ ಹಂಗೆ ಮೂಗಿ ಗುಳುಗುಳು ಮಾಡಬಾರ್ದು.
ಮೀನಾಕ್ಷಿ ಹಿರೇಮಠ ಅವರು ವಿನ್ ಆಗ್ತಾರ ನೋಡುವಂತ, ಎಷ್ಟು ಐಟಮ್ಗಳು ಗುರ್ತಿರ್ತಾರ ಅಂತ ನೋಡೋಣಂತೀಗ
ಹಾಂ,
ಹಿಂಗೆ ಮಾಡಿ ಈಚೆ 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 ಈಚೆ.
ಮೀನಾಕ್ಷಿ ಹಿರೇಮಠ ಅವರು.
ನಮ್ಮ ಮಗ
ನೋಡಿ ಸ್ನೇಹಿತರೆ, ಕಣ್ಣಿಗೆ ಬಟ್ಟೆ ಕಟ್ಟುತ್ತಿದ್ದಾರೆ. ಈಗ ಟೆಸ್ಟ್ ಮಾಡಬೇಕು ಅಜ್ಜಿಗೆ.
ಮೂಗ್ ಮೂಗ್ ಬಂದ್ ಮಾಡಿ.
ಮೂರು ಬರ ಬ ಬರೋಬ್ಬರ ಐತಿಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಮೂಗಿಲ್ಲ, ಮೂಗು ಬರೋಬ್ಬರಿ ಐತಿ. ಹಾಂ
ಅಜ್ಜಿ, ಮಾಣಿಕ್ಪುರ ಅಜ್ಜಿ, ಈಗ ನಾ ಕೇಳ್ತೀನಿ ಹೇಳ್ರಿ.
ಹಾಂ ಹಾಂ, ಏನು ಎಲ್ಲಿ ಅಲ್ಲೆಲ್ಲಿ ಕಾಣ್ತದ ಮನ?
ಇದಟ್ಟು ಕ್ಯಾ ಅದ ಅದ ಟೆಸ್ಟಿಂಗ್.
ತಾಯಿಲ್ ಕೈ ತಾಯಿಲ್ ಹೇಳ್ತಾನೆ. ಹ್ಞೂ, ಐದು ಅದಾವು.
ನಾಲ್ಕು. ಹಾಂ, ಸಕ ಹೋಗ್ಲಿ.
ನೀ ಮುಂದೆ ಹೋಗು, ನೀ ಮುಂದೆ ಹೋಗುದೆ.
ಈಗಪ್ಪ ಅವ್ರು ಹೋಗ್ಲಿ.
ಕ್ಯಾಮ್ರಾ ತಗ ಮುಂದೆ ಹೋಗು.
ಅಪ್ಪ ಆಯ್ತಮ್ಮ, ತಗೋರಿ.
ಸ್ನೇಹಿತರೆ ಈಗ ನೋಡ್ರಿ ಮೀನಾಕ್ಷಿ ಹಿರೇಮಠ ಬರಾಕತ್ತಾರ ಈಗ. ನೆಕ್ಸ್ಟ್ ನೋಡೋಣತ್ತ ಅವ್ರು ವಿನ್ ಆಗ್ತಾರ ನೋಡೋಣತ್ತ. ಹಾಂ ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ ಹ್ಞೂ ಸೋಫಾ ಐತಿ ಮುಂದೆ, ಟಿಪ್ಪ ಐತಿ, ಕುಂಡ್ರಿ.
ಕುಂದ್ರಲೇನು?
ಹಾಂ ಕುಂಡ್ರಿ. ಹ್ಞೂ ಸೆಂಟ್ರ್ನಾಗ ಸರಿ.
ಆ ಸರಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಡೆ ಸರಿ.
ನಾ ಕೊಡ್ತೀನಿ ಈಗ. ಗಾಬ್ರಿ ಗಾಬ್ರಿ, ಸಮಾಧಾನ.
ಈಗ ಚಾಲು ಮಾಡ್ಕೊರಿ.
ಈಗ ಮೊದಲನೇ ಐಟಮ್ ನಾ ಕೊಡ್ತೀನಿ ಅಂತ ಕ್ಯಾಮ್ರಾ ತೋರಿಸ್ರಿ.
ಹ್ಞೂ ತೋರಿ ಅಲ್ಲ ಅವರೆಲ್ಲ ಮಾಡ್ತಾರೆ, ನಾ ಹಿಡಿತೀನಿ ಕರೆಕ್ಟಾಗಿ.
ಅಲ್ಲಿ ಕ್ಯಾಮ್ರಾದ ತೋರ್ಸದೆ.
ಶಾವಿಗೆ.
ಹ್ಞೂ,
ಹಾಂ
ರೈಟ್.
ಆ ಕಡೆ
ರೈಟ್.
ಈ ಕಡೆ ರೈಟ್ ಇದ್ದಿದೆ ಎಡಗಡೆ. ಅಲ್ಲಿ ಕೊಡ್ಕೆ.
ತಗೋರಿ.
ಪುಟಾಣಿದಾವ.
ಹಾಂ, ರೈಟ್.
ಹ್ಞೂ ರೈಟ್.
ಅಡುಗೆ ಮನ್ಯಾಗ ಕೆಲಸ ಮಾಡ್ತಾರೆ, ಅಡುಗೆ ಒಳಗೆ ಎಲ್ಲ ಗೊತ್ತಾಯ್ತಾವ.
ಇದ ಇದ್ರಾಗ ಎದ್ರಾಗ ಇಟ್ಟೇ ಇಲ್ಲ ಏನೋ.
ಹ್ಞೂ <laughs> ಕೈಯಾಗ ಕೊಟ್ರು.
ಇದು ದಾಲ್ಚಿನ್ನಿ ಐತಿ, ದಾಲ್ಚಿನ್ನಿ ದಾಲ್ಚಿನ್ನಿ.
ಹಾಂ, ರೈಟ್ ಐತಿ.
ಹಾಂ ರೈಟ್ ಐತಿ. ನೆಕ್ಸ್ಟ್ ಕೊಡು.
ಇದು ಬಾತ್ರೂಮಿಂದ ಅದ
ಅದ ಹೆಸರು ಹೇಳ್ರಲ್ಲ.
ಏ ಹೆಸರು
ಟಾಯ್ಲೆಟ್ ತೊಳೆಯೋದು ಏನು ಬ ಬಾತ್ರೂಮ್ ತೊಳೆಯೋದು ಐತಿ ನೋಡಿ ಅದು.
ಹಾಂ ಹೆಸರ?
ಏ ಹೆಸರು
ಏ ಹೆಸರು ಕಾಣ್ತೈತನ, ಹೆಸರು ಹೆಂಗೆ ಹೇಳ?
ಹಾಂ ಇಲ್ಲ ಇಲ್ಲ, ಟಾಯ್ಲೆಟ್ ತಲೆ ಐತಿ, ಕರೆಕ್ಟ್ ಐತಿ, ಇಟ್ಬಿಡ್ರಿ ತೆಗೆದು.
ಹಾಂ ಮತ್ತು
ಹಾಂ ಟಾಯ್ಲೆಟ್ ತಲೆ. ನೆಕ್ಸ್ಟ್ ತೋರಿ.
ಏ ತರ
<laughs>
ಕಟ್ಟಿದ್ರು.
ಬಾಯಾಗ.
ಕೊಬ್ಬರಿ ಏನು ಕೊಬ್ಬರಿ ಏನು ಕೊಬ್ಬರಿ ಏನು
ರೈಟ್.
ಹಾಂ
ಇದ ಏನು ಗೊತ್ತಾಗಲ್ತು.
ತೆಗಿಯಂಗಿಲ್ಲ
ಏಯ್
ಏ ಇಲ್ಲ ಇಲ್ಲ
ತೆಗಿಯಂಗಿಲ್ಲ.
ವಾಸನೆ ನೋಡ್ಬೋದು.
ತೆಗಿಲ್. ಏ ವಾಸನೆ ನೋಡ್ಬೇಕು ಮಗಡ.
ಇದು ಹಚ್ಚೋದು ಗಮ್ಮಿನ ಟೈಪ್
ತಪ್ಪು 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 ತಪ್ಪು,
ತಪ್ಪು. ಈಗ
ಪೈಪ್.
ಒಂದು ಫೇಲ್ ಆತು.
ಅಯ್ಯ ಒಡದ ಮೇಲೆ ಮುಗಿತಾನದ.
ಹಾ
ಆ ಇದಕ್ಕೆ ಪೈಪ್ ಗಮ್ ಹಚ್ತಾರಲ್ಲ ಅದಿದ.
ಹೋಯ್ತು. ತಪ್ಪು ತಪ್ಪು ತಪ್ಪು.
ಅಲ್ಲ, ತಪ್ಪು ತಪ್ಪು.
ಇನ್ನೊಂದು ಇನ್ನೊಂದು ಸರ್ತಿ ನೋಡ್ತಿ ಇಲ್ಲ?
ಇನ್ನೊಂದು ಟೈಮ್ ಲಾಸ್ಟ್ ಲಾಸ್ಟ್ ಚಾನ್ಸ್.
ಹಾಂ ಇದು ಕ್ಲೂ ಕೊಡ್ಬೋದನ?
ಇಲ್ಲ.
ಏ ಇಲ್ಲ, ಕ್ಲೂ ಕ್ಲೂ
ತಪ್ಪದು, ತಪ್ಪು, ಒಂದು ತಪ್ಪಾತು.
ಏನಾಯ್ತಪ್ಪ ಇದು ಬೇರೆ ಇಲ್ಲ, ಅವು ಮುಟ್ಟಿ ನೋಡ್ರೆ ಗೊತ್ತಾಗುವಂಥವು ಕೊಡ್ಬೇಕು.
ಆ ಗೊತ್ತಾಗತ್ತ ಕೊಡ್ಬೇಕು, ಗೊತ್ತಾಗುವಂತ.
ಇದು ಸೀಸ್ರ ಬರ್ದು
ಹಾಂ ಕರೆಕ್ಟ್, ರೈಟ್ ರೈಟ್. ಹಾಂ ನೆಕ್ಸ್ಟ್ ಕೈಯಾಗ ಕೊಡು, ಕೈ ನಡ್ಕೊಂಗ ತಗೋ.
Tomato,
Right correct. Next.
ಮೆಣಸಿಕಾಯಿ.
ಹಾಂ ರೈಟ್. ಹ್ಞೂ
ನಾಗ ಏನೇನು ಕೊಟ್ಟ ಕೊಡತ್ತಾರ.
<laughs>
ಅಲ್ಲ ಅಲ್ಲ ಅಲ್ಲ
ಹಾಂ, ರೈಟ್.
ರೈಟ್.
ಅದು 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 ಹತ್ತು ಅದು.
ಅದಿಲ್ಲ ಸಾಕು ಬಿಡಣ, ಹತ್ತು ಅದಿಲ್ಲ. ಸ್ನೇಹಿತರು ನೋಡ್ರಿ, ಅಪ್ಪಾಜಿಯವರಿಗೆ ಕಣ್ಣಿಗೆ ಕಟ್ಟಿ ಇಲ್ಲಿ ಕುಂಡ್ಸಿವ್ರೀಗ ಐಟಮ್ ತೊಗೊಂಬರ್ತಾರೆ ಈಗ ಪದಾರ್ಥಗಳನ್ನ. ಅದನ್ನ ಗುರ್ತು ಗುರ್ತಿಡಿಬೇಕು ಅವ್ರೀಗ.
ಕೊಡ್ತೀನಿ ಬಂದು
ಗುರ್ತಿಡ್ತಾರೆ ನೋಡೋಣತ್ತ.
ಕೊಡ್ತಾನೆ ಗಪ್ರ.
ಕೊಡ್ತಾಗ ಕೊಡ್ತೀನಿ ಗಪ್ರಿ.
ಒಂದೊಂದು ಕೊಡ್ತಾನೆ ನೀ ಹೇಳು.
ಕೈಯಾಗ ಕೊಡ್ತೀವಿ.
ಕೈಯಾಗ ಕೊಡು, ಆಗಿಟ್ಟು ಗೊತ್ತಾಗ ಕೈಯಾಗ ಕೊಡು. ಹ್ಞೂ ಏನಿದು ತೋರಿಸ್ರಿಲ್ಲ ಹಂಗೆ.
ಅವ ಅಡುಗೆ ಮಾಡೋ ನನಗೆ ಗೊತ್ತಾಗಲ್ಲ. ಅದು ಇದು
ಹಿಂಗೆ ಕೈಯಾಗ ಹಂಗೆ ಇಡ್ರಿ ಸ್ವಲ್ಪ ಕಾಣಿಸ್ತ.
ಇದು ಮಸಾಲೆ
ಏನು ಹೆಸರೇನು?
ಏನು ಹೆಸರು ಹೇಳ್ರಲ್ಲ?
ಮಸಾಲೆ ಪದಾರ್ಥ ಇದು. ಬಜ್ಜಿ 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 ಏನಂತಾರೆ ಅದಕ್ಕೆ?
ವಾಸನೆ ನೋಡ್ರಿ, ವಾಸನೆ. ಹಾಂ
ಕೆಂಪು ಕೆಂಪು ಐತಿ ಬಜ್ಜಿ ಏನಂತಾರೆ?
ತಪ್ಪು ತಪ್ಪು ತಪ್ಪು
ಅಲ್ಲೇ ಇರ್ಬಿಡು, ಅಲ್ಲೇ ಇರ್ಬಿಡು.
ಅದಕ್ಕೆ ಹೆಸರು ಏನ ನೀ ಹೇಳೋದನ್ನ
ತಪ್ಪು ಈಗ
ಹ್ಞೂ
ಏನಂತಾರ ಹೆಸರು?
ಹೆಸರು ಗೊತ್ತಿಲ್ಲ ನಂಗೆ.
ಹಾಂ ಮತ್ತೆ ಹೇಳ ಹೇಳೋದು ಬರೋಬ್ಬರನೇ ಆಯ್ತದ.
ಇಡ್ರಿ.
ಮಸಾಲೆ ಪದಾರ್ಥನ ಅದು, ಹೆಸರು
ಹಾಂ,
ನಾನು ಮಸಾಲೆ ಪದಾರ್ಥ ಕರೆಕ್ಟ್ ಇಲ್ಲ ಹಂಗಾದ್ರೆ.
ಗೊತ್ತಿಲ್ಲ.
ಬಜ್ಜಿ ಬಜ್ಜಿ ಅಂತ ಬಜ್ಜಿ ಬಜ್ಜಿ ಏನಂತಾರೆ ಅದಕ್ಕೆ?
ಹ್ಞೂ ಮಸಾಲೆ ಪದಾರ್ಥ ಕರೆಕ್ಟ್ ಐತದ.
ರಾಮಪತ್ರ ಸರ್.
ರಾಮಪತ್ರಿ. ಹಾಂ,
ರಾಮಪತ್ರಿ ಇದು, ಇದು ರಾಮಪತ್ರಿ ಸ್ನೇಹಿತರೆ.
ಇದು ಕೋಲ್ಗೇಟ್ ಇದು.
ಯಾವ್ದು ಹೆಸರು ಹೇಳ್ರಲ್ಲ?
I
ಹಾಂ,
ಕೋಲ್ಗೇಟ್ ಬಿದ್ದೈತಿ.
ಕೋಲ್ಗೇಟ್ ಯಾವುದೋ
ಕೋಲ್ಗೇಟ್
ಹಾಂ, ಈ ಕಡೆ ಸರಿ ಹೇಳಿದ, ಈ ಕಡೆ ಇಡು.
ಹಚ್ಕೊಳ್ದೈತಿ ಒಟ್ಟು ಮುಗೀತು.
ಹಾಂ ಕೋಲ್ಗೇಟ್ ಕರೆಕ್ಟ್ ಐತಿ.
ಕೋಲ್ಗೇಟ್.
ಮತ್ತೆ ಇದ್ಯಾಕೆ ಇಲ್ಲಿಟ್ಟ?
ಅದು ನೋಡು ಹಂಗ.
ತಪ್ಪೈತದ ಅದು.
ಹ್ಞೂ
ಹ್ಞೂ
ಏ ಅದನ್ನ ಅದು ರೈಟ್ ಆತ, ನಂದು ರೈಟ್ ಆಕೈತಿ.
<laughs> ತಪ್ಪದು ತಪ್ಪದು.
ತಪ್ಪು.
ಇದೇನಿದು?
ಇದು ಮಸಾಲೆ ಜೀ ಮಸಾಲೆ ಚೀಟ್ ಇದು.
ಏನು ಮತ್ತೆ ಯಾವ ಮಸಾಲೆ ಯಾವ ಮಸಾಲೆ
ಅದು ಯಾವ್ದು ಮಸಾಲೆ ಹೇಳ್ರಲ್ಲ?
ಯಾವ ಮಸಾಲೆ ಗೊತ್ತಿಲ್ಲ, ಒಟ್ಟು ಮಸಾಲೆ ಚೀಟಿ.
ವಾಸನೆ ನೋಡಿ ಹೇಳ್ರಲ್ಲ.
ಯಾವ ವಾಸನೆ ನೋಡಿಲ್ಲ.
ಇದು ಸಾಂಬಾರು ಮಸಾಲೆ ಚೀಟಿ ಇದು.
ತಪ್ಪು
ಆ ಕಡೆ
ಅಲ್ಲ, ತಪ್ಪು.
ತಪ್ಪು ತಪ್ಪು.
ತಡಿಲಿ,
ಹ್ಞೂ
ಯಾ
ತಪ್ಪು ನನ್ನ ಕಡೆ ಕೊಡು.
ಹ್ಞೂ
ಕೊಬ್ಬರಿ, ಹಸಿ ಕೊಬ್ಬರಿ ಇದು. ಬೆಂಡೆಕಾಯಿ.
ಗೊತ್ತಾಕೈತೆ ಆ ಹ್ಞೂ ಸಾವಕಾಶ ಕೆಳಗಿಡು.
ಹ್ಞೂ
ಇವು ಮೆಂತಿ.
ಹ್ಞೂ
ಕರೆಕ್ಟ್ ಐತಿ.
ಹ್ಞೂ
ಹ್ಞೂ
ಯಾ ಮುತ್ತೆ ಬೆರಿಕೈತಪ್ಪ ಇದು.
ಇದು ಕಿವಿ ಹಾಕೊಳ್ಳೋ ಕಡ್ಡಿ.
ಹಾಂ, ಕರೆಕ್ಟ್ ಐತಿ. ಹ್ಞೂ
ಕಡ್ಲಿಬೇಳೆ ಇವು.
ಕರೆಕ್ಟ್ ಐತಿ.
ಹ್ಞೂ
ಹಾಂ, ಕರೆಕ್ಟ್.
ಎಳ್ಳು.
ಹಾಂ, ಕರೆಕ್ಟಾ?
ಹ್ಞೂ
ಅಲ್ಲ, ಕರೆಕ್ಟ್.
ಯಾ
ಏ ಸಮ ಆಗ್ಬಾರ್ದು, ಇನ್ನೊಂದು ಮಾಡಬೇಕು. ಎರಡೇ ತಪ್ಪೆ.
ಇದು ಕೊಬ್ಬರಿ ಚೂರು ಇವು.
ಹಾಂ, ತಪ್ಪು.
ತಪ್ಪು ತಪ್ಪು
ಸರಿ ಸರಿ.
ತಪ್ಪು.
ಹಾಂ ಹ್ಞೂ
ಆಯ್ತಲ್ಲ ಅದು.
ಆಯ್ತು. ಹ್ಞೂ
ಹ್ಞೂ ತೆಗೀರೇನು, ಬಿಚ್ಚ್ರಿ ಬಿಚ್ಚ್ರಿ.
ಗಪ್ ಸರಿ ಇದ್ದಿದ್ದೆಲ್ಲ, ಸರಿ ಇದ್ದಿದ್ದೆಲ್ಲ.
ಎಷ್ಟು ಇದ್ನಾತು?
ನಿನ್ನಕ್ಕಾತವ್ರದ್ದು ಮೀನಾಕ್ಷಿನೇ
ಏಳು. ಹಂಗಾದ್ರೆ ಇಬ್ಬರು ಇಬ್ರು ಇಬ್ರು ನೋಡ್ರಿ ಕಾಂಪಿಟೇಷನ್ ಹಚ್ಬೇಕಲ್ಲ ಹಂಗಾದ್ರೆ.
ಹಾಂ, ಒಂದು ಎರಡು ಮೂರು ನಾಲ್ಕು
ಮೀನಾಕ್ಷಿನೇ ವಿನ್ನರ್.
ಅಲ್ಲ, ಸೆಕೆಂಡ್ ಪ್ರೈಸ್ ಸೆಕೆಂಡ್ ಯಾರು ನೋಡ್ಬೇಕಲ್ಲ. ಏಳತ್ತು ಯಾರು?
ಆಕಿ ಒಂದ ತಪ್ಪ ಹೇಳ ಮೀನಾಕ್ಷಿ.
ಹಾಂ, ಒಂಬತ್ತು.
ಹ್ಞೂ
ಇವು ಮೂರು ತಪ್ಪೆ.
ನೋಡ್ರಿ ಐಟಮ್ಗಳು ನೋಡ್ರಿ ಚಜ್ಜ.
ಎಷ್ಟು ಕಮ್ಮಿ ಹೇಳಿದ್ ನಾನು? ಎರಡು.
ನೀವು ಮಸ್ ಅದು ತಪ್ಪು ಹೇಳಿ ತೋರ್ಸಲ್ಲ, ಯಾವ ತಪ್ಪು ಹೇಳ.
ಮಸ ಮಸಾಲೆ ಸಾಮಾನು ಕರೆಕ್ಟ್ ಐತದ, ಬಾಜಿ ಅದು.
ಅರ್ಶಿಣ ಪುಡಿ ಐತಿ ಮಾಮ, ಅದು ಅರ್ಶಿಣ ಪುಡಿ ಐತಿ.
ಯಾವುದು?
ಇಲ್ಲ,
ಇಲ್ಲ
ಯಾವ್ದು ಮ್ಯಾಗಿ
ಮ್ಯಾಗಿ
ಇಲ್ಲ, ಮ್ಯಾಗಿ ಮಸಾಲ,
ಮಸಾಲೆ?
ಮ್ಯಾಗಿ ಮಸಾಲ
ಮ್ಯಾಗಿ ಮಸಾಲ.
ಇದು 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 ಬರೋ ಬಾಜಿನ ಇದು ಬರೋರು ಇದು.
ಮ್ಯಾಗಿ ಮಸಾಲ ಐತಲ್ಲ.
ಅಲ್ಲಲ್ಲ, ರಾಮಪತ್ರಿ.
ರಾಮಪತ್ರಿ.
ರಾಮಪತ್ರೆ ಬರೋೈತಿ ಮಸಾಲೆ ಪದಾರ್ಥ ಅಂತ.
ಇದು ಮ್ಯಾಗಿ ಮಸಾಲೆ.
ಮಸಾಲೆ ಪದಾರ್ಥ ಅಲ್ರಿ, ಅದ್ರ ಹೆಸರು ಹೇಳ್ಬೇಕ.
ಹೆಸರು ಹೇಳ್ಬೇಕಲ್ಲ.
ಇದು ಮ್ಯಾಗಿ ಮಸಾಲೆ.
ಹೆಸರು ಹೇಳ್ತಾರೆ.
ಇದು ಇದೇನಿದು?
ಮೈ ಮಸಾಲ ತಿಳಿತಿ.
ಏನಿದು?
ಇದಕ್ಕೇನಂತಾರೆ ಇದಕ್ಕೆ?
ಏನಿದು?
ಇದು ಇದು ಪೂರ್ಟಿ ಪೂರ್ಟಿ ಅದು.
ಫ್ರೂಟಿ.
ಹ್ಞೂ, ಫ್ರೂಟಿ.
ಹ್ಞೂ, ಫ್ರೂಟಿ ಫ್ರೂಟಿ.
ಇದು ಕರೆಕ್ಟ್ ಐತಿ ಹೇಳಿದ್ ನಾನು.
ಅದನ್ನ ಅಜ್ಜ ಹೇಳ್ತಾರ
ಮಸಾಲೆ ಪದಾರ್ಥ ಅಲ್ರಿ,
ಇದು ಇದು ಕರೆಕ್ಟ್.
ಆದ್ರೆ ಅವು ಫ್ರಿಜ್ನಾಗ ಇಟ್ಟು ಬಿರ್ಸಾಗ್ಯಾವಲ್ಲ, ಮೆತ್ತಗಿದ್ರ ಫಂಕ್ಷನ್.
ಹ್ಞೂ,
ಇದು ಇದು ಗೊತ್ತಾಗೈತಿ ಅದು ಮಸಾಲೆ.
ಮಸಾಲೆ ಪದಾರ್ಥ ಅನ್ನಂಗಿಲ್ಲ, ಅದ್ರ ಹೆಸರು ಹೇಳ್ಬೇಕ.
ಹಾಂ, ಇನ್ನು ಏನು ಬಿಡವ?
ಹೆಸರು ಹೇಳ್ಬೇಕು.
ನಾ ಅಜ್ಜಿನೂ ಅಂತ ಕ್ಯಾ- ಇದನ್ನ ಅಂತಿದ್ರು ಏನ.
ಹ್ಞೂ, ಈಗ ಈಗ
ಹಾಂ
ಮರ ಮರಾಠಿ
ನಾನು ಏಳು ಹೇಳೀನಿ.
ಹ್ಮ್.
ಹಾಂ, ಈಗ ನಾನು ಏಳು ಹೇಳೀನಿ, ಅಜ್ಜದು ಏಳು ಆತು. ಹತ್ತು ಐಟಮ್ದಾಗ ಏನೈತಿ ಅಜ್ಜ ಎಷ್ಟು ಇದ್ರಿ? ಏಳಲ್ಲ, ಏಳು ಆತು. ನಂದು ಹತ್ತು ಹತ್ತು ಐಟಮ್ದಾಗ ನಂದು ಏಳು ಆತು. ನಮ್ಮ ಮೀನಾಕ್ಷಿ ಕಾಕು ಏನೈತಿ ಹತ್ತು ಐಟಮ್ದಾಗ ಒಂಬತ್ತಲ್ಲ, ಒಂದು ಐಟಮ್ ಇದ್ರಾತು, ಒಂಬತ್ತು ಐಟಮ್ ಸರಿಯಾಗಿ ಹೇಳ್ಯಾರು. ಅದಕ್ಕೆ ವಿನ್ನರ್ is Meenakshi Hiremath ಅವರು ವಿನ್ನರ್ ಆಗ್ಯಾರು. ಹ್ಞೂ, ಮುಂದೆ ವಿನ್ನರ್ ಆಗ್ಯಾರ ಮೀನಾಕ್ಷಿ ಹಿರೇಮಠ ಅವರು.
ಪ್ರೈಸ್ ಏನು ಕೊಡೋರು? ಹ್ಞೂ
ಹ್ಞೂ, ಪ್ರೈಸ್ ಏನು ಬೇಕು ನಿಮಗೆ?
ಹ್ಞೂ ಪ್ರೈಸ
ಪ್ರೈಸ್ ಬಾಕಿ.
ಬಾಕಿ ಸಿದ್ದರಾಮಯ್ಯ ಕೊಟ್ಟು ಸಿದ್ದರಾಮಯ್ಯ ಕೊಟ್ಟ ಬಸ್ ಚಾರ್ಜ್ ಫ್ರೀ.
ಪ್ರೈಸ್ ಕೊಡ್ಬೇಕಲ್ಲ ಮತ್ತೆ.
ಉದ್ರಿ ಉದ್ರಿ.
ಆಧಾರ್ ಕಾರ್ಡ್ ಫ್ರೀ ಐತಿ ನಮ್ದು, ಆಧಾರ್ ಕಾರ್ಡ್ ಫ್ರೀ ಐತಿ.
ಪ್ರೈಸ್ ಏನೈತಿ ಪೆಂಡಿಂಗ್ ಇಡ್ತೀವಿ ಅದನ್ನು, ಒಮ್ಮೆ ಒಮ್ಮೆ ಕೊಡ್ತೀವಿ, ಪೆಂಡಿಂಗ್ ಇಡ್ತೀವಿ, ನೆನ್ಪಿಟ್ಕೋರ ಅದನ್ನು.
ಹ್ಞೂ ಹ್ಞೂ ಹಾಂ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋ ಮತ್ತೆ ಬರ್ತೀವತ್ತ, ಮತ್ತೊಂದು ಚಾಲೆಂಜ ಅಥವಾ ಪ್ರ್ಯಾಂಕ್ ವಿಡಿಯೋ ಇಲ್ಲ ಯಾವ್ದಾರೆ ಟ್ರಾವೆಲ್ ಆಗ ಯಾವ್ದಾರ ಒಂದು ವಿಡಿಯೋ ಮತ್ತೆ ಬರ್ತೀವತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.